ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಇತ್ತೀಚಿನ ದಿನಗಳಲ್ಲಿ ನಾವು ಕಾಣ್ತಾ ಇರುವ ಎರಡು ಅಸಹನೆಗಳ ಬಗ್ಗೆ ಮಾತಾಡಬೇಕು. ಒಂದು ಅಲ್ಪಸಂಖ್ಯಾತ ಸಮುದಾಯದ ಬಗೆಗಿನ ಅಸಹನೆ, ಇನ್ನೊಂದು ಪ್ರಭುತ್ವದ ವಿರುದ್ಧದ ದನಿಯ ಬಗೆಗಿನ ಅಸಹನೆ. ನಾವು ಇಲ್ಲಿ ರಾಜ್ಯದಲ್ಲಿ ನೋಡ್ತಾ ಇರುವ ಘಟನೆಗಳ ಹಿನ್ನೆಲೆಯಲ್ಲಿ ಅಥವಾ ರಾಷ್ಟ್ರಮಟ್ಟದಲ್ಲಿ ಪ್ರಶಾಂತ್ ಭೂಷಣ್ ಅಂತವರ ಧ್ವನಿಯನ್ನು ಹತ್ತಿಕ್ಕುವ ಪ್ರಯತ್ನಗಳ ಹಿನ್ನೆಲೆಯಲ್ಲಿ ಇದನ್ನು ಹೇಗೆ ನೀವು ವಿಶ್ಲೇಷಿಸ್ತೀರಿ?
ಒಂದು ಮನಸ್ಥಿತಿ ಯಾವ ರೀತಿ ದೇಶದಲ್ಲಿ ಡೆವಲಪ್ ಆಗ್ತಿದೆ ಅಂತ ಒಂದನ್ನು ನಾನು ಕೊತ್ತಂಬರಿ ಮನಸ್ಥಿತಿ ಅಂತ ಕರಿತೀನಿ. ಒಬ್ಬ ಹೆಣ್ಣು ಮಗಳು, ಅಲ್ಪಸಂಖ್ಯಾತ ಹೆಣ್ಣು ಮಗಳು, ತನ್ನ ಸಹೋದರನು ಯಾರೋ ಕೊತ್ತಂಬರಿ ತರೋದಕ್ಕೆ ಹೋಗಿದ್ದ ಅಂತ ಹೇಳ್ತಾರೆ. 1 ಗಂಟೆ ರಾತ್ರಿ ಆಗಿತ್ತು ಅಂತ. ಇದನ್ನು ಇಡೀ ಜನಸಮುದಾಯ, ಎಸ್ಪೆಷಲಿ ಯಾರು ಈ ರೀತಿಯ ಅಸಹನೆಯ ಮನಸ್ಥಿತಿಯವರು ವ್ಯಂಗ್ಯ ಕ್ರೌರ್ಯವನ್ನು ಬಳಸಿದ ರೀತಿಯನ್ನು ಗಮನಿಸ್ತಾ ಹೋಗಿ ಅದು ಟ್ರೋಲ್ ಆಗ್ತಾ ಹೋಯಿತು. ವೈಚಾರಿಕ ಅಂದುಕೊಂಡವರು, ವೈದ್ಯರು, ಇಂಜಿನಿಯರು, ವಿದ್ಯಾರ್ಥಿಗಳು ಎಲ್ಲ ಕೂಡ ತಮ್ಮ ಒಳಗಿದ್ದ ವಿಷವನ್ನು, ಅಸಹನೆಯನ್ನು ಈ ಪ್ರಕರಣವನ್ನು ಬಳಸಿಕೊಂಡು ಬಿತ್ತುತ್ತಾ ಹೋದರು. 1 ಗಂಟೆಗೆ ಎಲ್ಲಿ ತೆಗೆದಿರುತ್ತೆ, 1 ಗಂಟೆಗೆ ಎಲ್ಲೋ ಆಗಿರುತ್ತೆ, 1 ಗಂಟೆಗೆ ಯಾರು ಕೊತ್ತಂಬರಿ ತರಕ್ಕೆ ಹೋಗ್ತಾರೆ. ಕೊತ್ತಂಬರಿ ಅನ್ನುವುದನ್ನು ಅವರು ಉಚ್ಚಾರಣೆಯಲ್ಲಿ ಆ ಬಗ್ಗೆ ಬೇರೆ ರೀತಿ ಹೇಳಿದ್ದನ್ನು ಟೀಕಿಸಲಾಯಿತು. ಇದು ಇಡೀ ದೇಶದ ಒಳಗಡೆ ಡೆವಲಪ್ ಆಗ್ತಿರೋ ಒಂದು ಮನಸ್ಥಿತಿಯನ್ನು ತೋರಿಸುತ್ತೆ. ಇದು ಕೊತ್ತಂಬರಿ ತರೋದಕ್ಕೆ 1 ಗಂಟೆಗೆ ಬೆಂಗಳೂರಂಥ ನಗರದಲ್ಲಿ ನೀವು ಮಾರ್ಕೆಟಿಗೆ ತರೋದಕ್ಕೆ 1 ಗಂಟೆ ರಾತ್ರಿಗೂ ಹೋಗ್ಬೋದು, ದೊಡ್ಡದಲ್ಲ. ಅಥವಾ ತಮ್ಮ ಮಗನನ್ನು ಸಹೋದರನ ತಪ್ಪಿಸುವ ಸಲುವಾಗಿ ಹೇಳಿರ್ಬೋದು. ಅವು ಹೇಳಿದ್ದು ಸತ್ಯ ಸುಳ್ಳು ಅನ್ನೋದು ಬೇರೆ ಪ್ರಶ್ನೆ. ಅದು ಸತ್ಯನೂ ಆಗಿರ್ಬೋದು, ಸುಳ್ಳು ಆಗಿರ್ಬೋದು. ಅದು ಸತ್ಯ ಆಗಲಿ ಸುಳ್ಳಾಗಿರಲಿ, ಅದಕ್ಕೆ ರಿಯಾಕ್ಟ್ ಮಾಡಿದ ರೀತಿ ವಿಧಾನಗಳು ಏನಿವೆ ಅದು ವಿಚಿತ್ರವಾದ ಮನಸ್ಥಿತಿಯನ್ನು ತೋರಿಸ್ತಾ ಹೋಯಿತು. ಇಡೀ ಮಾಧ್ಯಮದಲ್ಲಿ ಎಲ್ಲರೂ ತಿರುಗಿ ಬಿದ್ದರು. ಅವರ ಒಳಗಿನ ಕ್ರೌರ್ಯ ವಿಜೃಂಭಿಸ್ತೊಡಗಿತು, ಹಿಂಸೆ ವಿಜೃಂಭಿಸ್ತೊಡಗಿತು. ಅಲ್ಲಿ ನಡೆದ ಡಿ ಜಿ ಹಳ್ಳಿಯಲ್ಲೂ ಇನ್ನೆಲ್ಲಿ ನಡೆದ ಹಿಂಸೆ ಒಂದು ರೀತಿಯ ಆದರೆ, ಅದಾದ ನಂತರ ಸತತವಾಗಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಲಿಕ್ಕೆ ಹೋದಂಥದ್ದು ಒಂದು ಹಿಂಸೆ, ಅದು ಕೊತ್ತಂಬರಿ ಹಿಂಸೆಯನ್ನೇ, ಕೊತ್ತಂಬರಿ ಅಸಹನೆಯನ್ನೇ, ಅದು ಬಹಳ ಸಾಂಕೇತಿಕವಾದ್ದು. ಅದನ್ನು ಬಳಸಿಕೊಂಡು ಎಲ್ಲರೂ ವಿಜೃಂಭಿಸಿದ ಪರಿ. ಇದು ಒಂದು ರೀತಿಯ ಮನಸ್ಥಿತಿ. ಎರಡನೆಯ ಮನಸ್ಥಿತಿ ಅವನು ಪ್ರಥಮ್ ಅನ್ನುವ ಯಾವುದೋ ಕೇಸ್ ಅದು, ಆಯಿತಾ? ಅವನು ಆಡಿರುವ ಮಾತು, ಅವನು ಟ್ರೋಲ್ ಮಾಡಿದ್ದು, ಮುಸ್ಲಿಂ ಜನಾಂಗದ ಟಾರ್ಗೆಟ್ ಮಾಡಿ. ಇಂಥ ಮನಸ್ಸುಗಳು ಹುಟ್ಟೋದು ಹೇಗೆ ಅಂದರೆ, ಅದು ಅವನು ಯಾರೋ ಬಿಗ್ ಬಾಸ್ನಲ್ಲಿ ಯಾವುದ್ರಲ್ಲೋ ಇದಾಗಿದ್ದಂತೆ ಅವನು. ನಾನೇನು ಅದನ್ನು ನೋಡಿಲ್ಲ, ಅದೆಲ್ಲ ಮನುಷ್ಯ ವಿರೋಧಿಯಾದದ್ದು. ಆ ಮನುಷ್ಯ ವಿರೋಧಿಯಾದಂಥ ಇಂಥ ಕಾರ್ಯಕ್ರಮಗಳೇನು ಬಿಗ್ ಬಾಸ್ದಲ್ಲಿ ಇಂಥವುದೇ ಹುಟ್ಟೋದಕ್ಕೆ ಸಾಧ್ಯ. ಅದು ಒಂಥರ ಪ್ರೀ ಪ್ಲ್ಯಾಂಡ್ ಆದದ್ದು ಅಂಥದ್ದು. ಯಾವುದು ಅಮೇರಿಕಾದ ಮಾದರಿನೋ ಇಂಗ್ಲೆಂಡ್ ಮಾದರಿನೋ ವಿದೇಶಿ ಮಾದರಿ ಬಿಗ್ ಬಾಸ್. ಅಲ್ಲಿ ಬಂದ್ಬಿಟ್ಟು ಅವನು ಇದ್ದಕ್ಕಿದ್ದಾಗ ಇಂಟರ್ನ್ಯಾಷನಲ್ ಫಿಗರು ಅನ್ನೋ ಟೈಪ್ ನಮ್ಮ ಮಾಧ್ಯಮಗಳು ಪ್ರಥಮ ಪ್ರಥಮ ಒಳ್ಳೆ ಹುಡುಗ ಪ್ರಥಮ, ಕಚಡ ನನ್ನ ಮಕ್ಕಳು, ಅಯೋಗ್ಯ ನನ್ನ ಮಕ್ಕಳು, ಇವನು ಒಳ್ಳೆ ಹುಡುಗ ಪ್ರಥಮ ಅಂತೆ. ಅವನು ಯಾವ ರೀತಿ ಪ್ರಚಾರವನ್ನು ಕೊಟ್ಟು ದುಡ್ಡು ಹಣ ಬಂತಲ್ಲ, ಅವನು ಟ್ರೋಲ್ ಮಾಡಿದ್ದು, ಅವನು ಇದನ್ನು ಮಾಡ್ತಾ ಹೋಗಿದ್ದು, ಅದನ್ನು ನನಗೆ ಹೇಳೋದು ಅಸಹ್ಯಕರವಾದ್ದು. ಅದು ಕೂಡ ಈ ಅಸಹನೆಯ ಮನಸ್ಥಿತಿ. ಮೂರನೇದು ನಾವು ಇದು ಪ್ರಶಾಂತ್ ಭೂಷಣ್ ಅವರದ್ದು. ಸೊ ಆ ಪ್ರಕರಣದಲ್ಲೂ ಕೂಡ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ಗೌರವ ಇದೆ. ಆದರೆ ಎರಡು ಟ್ವೀಟ್ ಅವರೇನು ಮಾಡಿದ್ರು ಅದು ಈ ಹಂತಕ್ಕೆ ಹೋಗಿದ್ದು ಇದೆಯಲ್ಲ, ಎರಡು ಟ್ವೀಟ್ಗಳು ಅವರನ್ನು ನ್ಯಾಯಾಂಗ ನಿಂದನೆ ಅನ್ನುವ ಹಂತಕ್ಕೆ ತಂದಿಟ್ಟಿದ್ದು ಅಂತ. ಇದೆಲ್ಲ ಗಮನಿಸ್ತಾ ಹೋದರೆ ದೇಶದ ಎಲ್ಲೆಡೆ ಒಂದು ರೀತಿಯ ಅಸಹನೆ ಬೆಳೀತಾ ಇದೆ. ಆ ಅಸಹನೆ ಒಂದು ಕೋಮಿನ ವಿರುದ್ಧದ ಅಸಹನೆ ಆಗಿದೆ. ಆ ಅಸಹನೆ ಕೋಮುವಾದವನ್ನು ಬಿತ್ತುವುದಕ್ಕಾಗಿ ಹುಟ್ಟು ಹಾಕಿದ ಅಸಹನೆ ಆಗಿದೆ. ಅದು ಜೊತೆಗೆ ಮನುಷ್ಯನ ಮನಸ್ಸಿನ ಒಳಗಿರುವ ಕ್ರೌರ್ಯದ ಪ್ರತೀಕ ಕೂಡ ಇದಾಗಿದೆ.
ನಾವು ಈ ವ್ಯಂಗ್ಯದ ಬಗ್ಗೆ ನೀವು ಹೇಳ್ತಾ ಇದ್ರಿ, ಅಂದ್ರೆ ಇಡೀ ವಾಸ್ತವವನ್ನು ಅರ್ಥ ಮಾಡಿಕೊಂಡ ನಂತರ ವ್ಯಕ್ತವಾಗುವ ವ್ಯಂಗ್ಯ ಬೇರೆ ಇರುತ್ತೆ, ವಾಸ್ತವ ಏನು ಅಥವಾ ಏನು ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡದೆ ವ್ಯಕ್ತವಾಗುವ ವ್ಯಂಗ್ಯ ಬೇರೆ ಇರುತ್ತೆ. ಈ ವ್ಯಂಗ್ಯ, ಎರಡನೇ ವ್ಯಂಗ್ಯ ಇದೆಯಲ್ಲ, ಇದು ಬಹಳ ಅಪಾಯಕಾರಿ. ಮತ್ತು ಇದು ನೀವು ಹೇಳಿದ ಹಾಗೆ ಆ ಏನು ಕೆಟ್ಟ ಮನಸ್ಥಿತಿಗಳ ಅಭಿಪ್ರಾಯ ಆಗಿರುತ್ತೆ. ಇದು ಈ ವ್ಯವಸ್ಥೆಯ ಪ್ರಶ್ನಿಸುವುದಕ್ಕೆ ಅಡ್ಡಿ ಮಾಡುವಂತಹ ರೀತಿಯಲ್ಲಿ ಕಾಣಿಸ್ತಾ ಇಲ್ವೇ?
ನೋಡಿ, ಈ ಡಿ ಜಿ ಹಳ್ಳಿ ಪ್ರಕರಣಗಳನ್ನು ನೋಡಿ. ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ನಡೆಸಿದ್ದು, ಬೆಂಕಿ ಹಚ್ಚಿದ್ದು, ಹಿಂಸಾಚಾರ, ಇದನ್ನು ಎಲ್ಲರೂ ಖಂಡಿಸಬೇಕು. ನಾವು ಖಂಡಿಸಿದ್ದೀವಿ. ಯಾವನು ಕೂಡ ಹಿಂಸೆಯನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾವ ಧರ್ಮದವನೇ ಹಿಂಸೆಯನ್ನು ಮಾಡಿದರೆ ಹಿಂಸೆಯನ್ನು ಖಂಡಿಸಬೇಕು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಆದರೆ ಒಂದು ಹಿಂಸಾ ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ಈ ಹಿಂಸಾ ಪ್ರಕರಣ ಯಾಕೆ ನಡೀತು, ಅದಕ್ಕೆ ಮೂಲ ಏನು, ಅದ್ರ ಬಗ್ಗೆ ಚರ್ಚೆ ನಡೀಬೇಕು ಒಂದು. ಎರಡನೇದಾಗಿ, ಇದನ್ನು ನೀವು ಕೋಮಿನ ಕಣ್ಣಿನ ಮೂಲಕ ನೋಡ್ತಾರೆ. ಅದು ಕೇವಲ ಕೋಮುವಾದ ಮಾತ್ರ ಕಾರಣ ಅಲ್ಲ. ಅವನು ಯಾರೋ ನವೀನ್ ಅನ್ನುವ ವ್ಯಕ್ತಿ, ಅವನು ಒಂಥರ ಈಗ ಹಿಂದುತ್ವವನ್ನು ಕಾಪಾಡುವಂಥ ಹುಟ್ಟು ಬಂದವನು ಅನ್ನೋ ರೀತಿ ಪ್ರಚಾರಗಳು ಕೂಡ ಪ್ರಾರಂಭ ಆಗಿವೆ. ಆ ವ್ಯಕ್ತಿ ಮಾಡಿದ ಕೆಲಸ ಅಲ್ವಾ? ಯಾವುದೇ ಧಾರ್ಮಿಕ, ನಾನು ಅದನ್ನು ಆವತ್ತೂ ಹೇಳಿದೆ, ನೀವು ಯಾವುದೇ ಧಾರ್ಮಿಕ ನಂಬಿಕೆಗಳ ಪ್ರಶ್ನೆ ಬೇರೆ, ಆದರೆ ಧಾರ್ಮಿಕ ಕಾರಣಕ್ಕಾಗಿ ಯಾರೋ ನಂಬಿಕೆಯನ್ನು ಪ್ರಶ್ನಿಸೋದು ಬೇರೆ, ನಂಬಿಕೆಯನ್ನು ಅವಹೇಳನ ಮಾಡೋದು ಬೇರೆ. ಅದು ನಡೆದು ಹೋಯಿತು, ಮಾಡಿದ ನಂತರ ನಡೀತು. ಆದರೆ ಅದ್ರ ಜೊತೆಗೆ ಇಡೀ ರಾಜಕಾರಣ ಡಿ ಜಿ ಹಳ್ಳಿ ಘಟನೆಯಲ್ಲಿ ಇತ್ತು ಅನ್ನೋದು ಇದಾಗ್ತದೆ. ಯಾಕೆಂದರೆ ಕಾಂಗ್ರೆಸ್ ಪಕ್ಷದ ಶಾಸಕರ ವಿರುದ್ಧ ಕಾಂಗ್ರೆಸ್ಸನ್ನು ಪ್ರೀತಿಸುವ, ಕಾಂಗ್ರೆಸ್ಸನ್ನು ಆರಿಸಿ ತಂದಿರುವ ಅಲ್ಪಸಂಖ್ಯಾತರು ಯಾಕೆ ದಾಳಿ ಮಾಡಿದ್ರು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಬಗ್ಗೆ ಕೂಡ ಚರ್ಚೆ ನಡೆದಿಲ್ಲ. ಯಾಕೆಂದರೆ ಅವರು BJP ಬೆಂಬಲಿಗರೇನಲ್ಲ, ಕಾಂಗ್ರೆಸ್ಸು, ಇವನು ಕಾಂಗ್ರೆಸ್ನಲ್ಲಿ ಬಂದವನು ಅಖಂಡ ಶ್ರೀನಿವಾಸ ಮೂರ್ತಿ, ಅವನ ಮೇಲೆ ತಿರುಗಿ ಬಿದ್ದ ಕಾರಣಗಳೇನು, ಅದಕ್ಕೆ ಬೇರೆ ಬೇರೆ ರಾಜಕಾರಣಗಳು ಕೂಡ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ಒಳ ರಾಜಕಾರಣ ಇನ್ನೊಂದು ಮತ್ತೊಂದು, ಅದಕ್ಕೊಂದು ರಾಜಕೀಯದ ಆ್ಯಂಗಲ್ ಏನಿದೆ ಅದು ಇರುವುದು ನಿಜ, ರಾಜಕೀಯ ಕಾರಣಕ್ಕೆ ಆದ್ದು. ಆದರೆ ಅದು ಒಂದು ಕೋಮುದ್ವೇಷದ ದಳ್ಳುರಿಯನ್ನು ಹುಟ್ಟು ಹಾಕುವ ಒಂದು ಪ್ರಕರಣವಾಗಿ ಪರಿವರ್ತನೆ ಆದದ್ದು. ಈ ರಾಜಕಾರಣದ ಆ್ಯಂಗಲ್ ಬಗ್ಗೆ ಯಾರೂ ಮಾತಾಡಲೇ ಇಲ್ಲ. ಕಾಂಗ್ರೆಸ್ ಒಳಗಿನ ರಾಜಕಾರಣ, ಅಖಂಡ ಶ್ರೀನಿವಾಸ ಮೂರ್ತಿ ಏನಿದ್ದಾರೆ ಅವರು ಈ ಸಿದ್ದರಾಮಯ್ಯನ ನಾಯಕತ್ವದಲ್ಲಿ ಬೇಕಾಗಿದ್ದು JDSಇಂದ ಸಿದ್ದರಾಮಯ್ಯ ನಾಯಕತ್ವ ಕಾಂಗ್ರೆಸ್ಸಿಗೆ ಬಂದವರು, ಎಲೆಕ್ಷನ್ನಲ್ಲಿ ಎರಡು ಸಲ ಗೆದ್ದು ಎರಡು ಸಲ ಬಿದ್ದು ಹೋದವಂಥ ವ್ಯಕ್ತಿ ಅಲ್ವಾ, ಈಗ ಆರಿಸಿ ಬಂದಿದ್ದಾರೆ ಒಂದು ಸಲ. ಸೊ ಅದ್ರ ಜೊತೆಗೆ ಅಲ್ಲಿದ್ದಂಥ ಪ್ರಸನ್ನ ಕುಮಾರ್ ಈಗ ಮತ್ತವರು ಕಾಂಗ್ರೆಸ್ ಮನೆ ಬಾಗಿಲಿಗೆ ಬಂದು ನಿಂತಿದ್ದಾರೆ. ಅವರು ಬಿ ಬಸವಲಿಂಗಪ್ಪನವ್ರ ಮಗ, ಕಾಂಗ್ರೆಸ್ನ ಹಿರಿಯ ನಾಯಕರಾಗಿದ್ದವರು. ಅಲ್ಲಿಯ ಒಳ ರಾಜಕಾರಣ, ಹಾಗೆಯೇ SDPI ಎನ್ನುವ ಒಂದು ಸಂಸ್ಥೆ, ಅದಕ್ಕೆ ಅಧಿಕಾರ ಹಿಡಿಬೇಕು ಅನ್ನುವ ಇದ್ದಿದ್ದು, ಹೀಗೆ ಅದಕ್ಕೆ ಬೇರೆ ಬೇರೆ ಆಯಾಮಗಳಿವೆ. ಈ ಆಯಾಮಗಳನ್ನೆಲ್ಲವನ್ನ ಬಿಟ್ಟು ಅದಕ್ಕೆ ಕೇವಲ ಕೋಮು ಆಧಾರಿತವಾದ ಬಣ್ಣ ಕೊಡೋಕೆ ಬಂತು ನೋಡಿ. ಈ ರಾಜಕೀಯವನ್ನು ನಮ್ಮ ಮಾಧ್ಯಮಗಳು ಮರೆತು, ಪತ್ರಿಕೆಗಳು ಮರೆತು, ಸೊ ಆ ಮರೆತು ಬಿಟ್ಟು ಕೇವಲ ಹಿಂದೂ ಮುಸ್ಲಿಂ ಆಗಿ ಅದನ್ನು ಪರಿವರ್ತನೆ ಮಾಡಿ ರಾಜಕೀಯ ಲಾಭವನ್ನು ರಾಜಕೀಯ ಲಾಭ ಯಾವ ಲಾಭನ ಪಡೆಯೋದಕ್ಕೆ ಹೊರಟಿದ್ದು ಅಂತ. ಸೊ ಇಡೀ ಘಟನೆಯ ಡಿಜೆಹಳ್ಳಿ ಘಟನೆನೇ ಗೊತ್ತಾಗುತ್ತೆ. ಅದು ಒಂದು ಕಡೆ ಕೋಮು ಧ್ರುವೀಕರಣ, ಮತ್ತೊಂದು ಕಡೆ ನಾವು ಈ ಸಮಾಜವನ್ನು ಒಡೆಯುವ ಕೆಲಸ ಅದರಲ್ಲಿ ನಡೆದು ಹೋಗಿದ್ದು. ನಾವು ಆ ಹಿಂಸೆಯನ್ನು ನಾವು ಬೆಂಬಲ ಕೊಡಬೇಕಾಗೇ ಇಲ್ಲ. ಅದರ ಜೊತೆಗೆ ಈಗ ಹೇಳ್ತಾ ಬಂದಿದ್ದಾರೆ, ಇದರಿಂದ ಉಗ್ರಗಾಮಿಗಳ ಸಂಬಂಧ ಇತ್ತು ಅಂತ ಇವತ್ತು ಹೇಳಿಕೆ ಬರುತ್ತೆ. ಉಗ್ರಗಾಮಿಗಳ ಸಂಬಂಧ ಇದ್ದರೆ NIಗೂ ಇನ್ನೊಂದಕ್ಕೂ CBI court ಹಾಕಿ ಮತ್ತೆ ಯಾಕೆ ನೀವು ಇಟ್ಕೊಂಡು ಉಚಿತ ಕೂತಿರ್ತೀರಪ್ಪ ನಿಮಗೆ? ಆವಾಗವಾಗ ಸುಳ್ಳು ಸುದ್ದಿಗಳನ್ನು ಯಾಕೆ ಬಿಡ್ತಾ ಹೋಗ್ತೀವಿ? ಒಂದೊಂದು ಪತ್ರಿಕೆಯಲ್ಲಿ ಒಂದೊಂದು ಸುದ್ದಿ ಇರುತ್ತೆ, ಯಾವುದು ನಿಜ? ಪೊಲೀಸ್ ಮೂಲಗಳು ಅಂತ ಹಾಕ್ತಾರೆ, ಯಾರ ಸಂಪರ್ಕ ಯಾವುದೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅದ್ರ ಜೊತೆಗೆ ನೀವು ಹಿಡಿದು 400 ಜನರು ಕಲ್ಲು ಹೊಡೆದವ್ರು ಇದ್ದಿರ್ಬೋದು, ನಾನು ಕಲ್ಲು, ಆದರೆ ಅವರೆಲ್ಲ ಉಗ್ರಗಾಮಿಗಳ? ಅಥವಾ ಒಂದು ಒಂದು ಇಂಥ ಪ್ರತಿಭಟನೆ ಹಿಂಸೆ ನಡೆದಾಗ ಯಾರೋ ಒಬ್ಬರು ಬರ್ತಾರೆ, ಅದು ಹಿಂದೂಗಳ ಪ್ರತಿಭಟನೆ ಇರಲಿ, ಮುಸ್ಲಿಮರದೇ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಾರದೇ ಪ್ರತಿಭಟನೆ ಇದು ನಡೆಯುವ ಸಂದರ್ಭದಲ್ಲಿ ಅದಕ್ಕೆ ಬಲಿಯಾಗೋರು ಸಾಮಾನ್ಯ ಜನ ಅಲ್ವಾ? ಈಗ ಅವ್ರನ್ನ ಹಿಡಿದಿದ್ದಿರಲ್ಲ, ಅದರಲ್ಲಿ ಅಸಹಾಯಕರು ನಿಸ್ಸಹಾಯಕರು ಇಲ್ಲ ಅಂತ ಹೇಗೆ ಹೇಳ್ತೀನಿ? ನೀವೆಲ್ಲರೂ ಉಗ್ರಗಾಮಿಗಳಂತ ನೀವು ಪಟ್ಟ ಕಟ್ತಾ ಇದ್ದೀರಿ, ಪೊಲೀಸರು ಮಾಧ್ಯಮಗಳು ಸೇರಿ. ಅದರಲ್ಲಿ ಒಬ್ಬರು ಮುಗ್ಧನಿಲ್ವಾ, ಒಬ್ಬರು ನಿಸ್ಸಹಾಯಕನಿಲ್ವಾ, ಒಬ್ಬರು ಹೀಗೆ ರಸ್ತೆ ದಾಟಿ ಹೋಗ್ದವ್ನು ಯಾವನೋ ಸಿಕ್ಕಾಕೊಂಡಿರ್ಬೋದಲ್ವಾ? ಅದ್ರ ಜೊತೆ ಮಾತನಾಡಿದವ್ರನ್ನೆಲ್ಲ ಪಾಸಿಟಿವ್ ಅಂಶಗಳನ್ನು ಬಿಟ್ಬಿಟ್ಟು ಕೊತ್ತಂಬರಿ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾ, ಮಾಧ್ಯಮಗಳಲ್ಲಿ ಟ್ರೋಲ್ ಮಾಡ್ತಾ ನೀವು ಏನನ್ನ ಮಾಡೋದಕ್ಕೆ ಹೊರಟಿದ್ದೀರಿ? That is
ನೀವು ಹೇಳಿದ ಹಾಗೆ ಮಾಧ್ಯಮಗಳ ಪಾತ್ರ ಈ ಬೆಂಕಿ ಹಚ್ಚುವ ವಿಚಾರದಲ್ಲಿ ಕಾಣಿಸ್ತಾ ಇದೆ ಮತ್ತೆ ಮತ್ತೆ. ಇಲ್ಲಿ ಏನಾಗಿದೆ ಅಂದ್ರೆ ಅಸ್ಮಿತೆ ಅನ್ನುವ ಒಂದು ಪದವನ್ನು ಈಗ ಬಳಸಲಾಗ್ತಿದೆ, ನೆಲದ ಕಾನೂನು ಅಂತ ಒಂದು ಪದವನ್ನು ಬಳಸಲಾಗ್ತಿದೆ. ಇದನ್ನ ಮಾಧ್ಯಮಗಳು ಬಳಸ್ತಾ ಇವೆ ಮತ್ತು ಅವು ಬಳಸ್ತಾ ಇರುವ ರೀತಿ ಇಡೀ ವಾತಾವರಣದ ಹಿನ್ನೆಲೆಯಲ್ಲಿ ಅಲ್ಲಿ ಅತ್ಯಂತ ಹಾಸ್ಯಾಸ್ಪದವಾಗಿ ಕಾಣಿಸ್ತಾ ಇದೆ.
ನೀವು ಅಸ್ಮಿತೆಯ ಪ್ರಶ್ನೆ ಇವತ್ತು ಒಂದು ಪತ್ರಿಕೆಯಲ್ಲಿ ಅಸ್ಮಿತೆ ಪ್ರಶ್ನೆಯಲ್ಲಿ ಬರ್ತಾ ಇದೆ, ಅದು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ.
ಓಕೆ.
ಅವರು ಗಣೇಶೋತ್ಸವ ನಡೆಸಬೇಕು ಅಂತ ಕ್ಯಾಂಪೇನ್ ನಡೆಸ್ತಿದ್ದಾರೆ. ಅವರ ಸಂಪಾದಕರು ನೋಡಿದೆ ನಾನು, ಅವರು ವಿಡಿಯೋ ಬರೀ ಆಡಿಯೋ ಏನೋ ಬಂತು ವಿಜಯ ಕರ್ನಾಟಕದ, ಅದರಲ್ಲಿ ಅವರು ಇದು ಆಗಲೇಬೇಕು ಅಂತ, ನಾವು ಗಣೇಶೋತ್ಸವ ಮಾಡೋವರೆಗೆ ನಾವು ಬಿಡಲ್ಲ ಅಂತ. ಸೊ ಅದರ ಮೂಲಕ ಆ ರೀತಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರೋ, ಗಣೇಶೋತ್ಸವವನ್ನು ಖಾಸಗಿಯಾಗಿ ಮಾಡೋದಕ್ಕೆ ಯಾರ ಇದು ವಿರೋಧನೂ ಇಲ್ಲ. ಸಾರ್ವಜನಿಕವಾಗಿ ಜನ ಸೇರಬಾರದು ಅನ್ನೋದಕ್ಕೆ ಮಾಡಿದರೆ ಅದಕ್ಕೆ ಇದು ರಾಷ್ಟ್ರೀಯ ಅಸ್ಮಿತೆ. 1800ಲೆ ಬಾಲಗಂಗಾಧರನಾಥ್ ತಿಲಕ್ ಅವರು ಈ ಗಣೇಶೋತ್ಸವವನ್ನು ಆಚರಣೆಗೆ ತಂದರು, ಆದ್ದರಿಂದ ಗಣೇಶಾಚರಣೆ ಬೇಕು. ಜನ ಸೇರಿದ ತಕ್ಷಣ ಕೊರೋನಾ ಹಬ್ಬದ ತಪ್ಪ ಅನ್ನುವ ಕಾರಣಕ್ಕೆ ಮಾಡಿದ್ದು. ಅದಕ್ಕೆ ಇದು ನಮ್ಮ ರಾಷ್ಟ್ರೀಯ ಅಸ್ಮಿತೆ. ಏನು ಅಸ್ಮಿತೆ ಅಂದರೆ, ಏನು ಅಸ್ಮಿತೆ? ಯಾವುದು ಅಸ್ಮಿತೆ ಅಲ್ಲ. ಇಂಡಿಯಾ ಅನ್ನುವ ಈ ದೇಶ ಇದೆಯಲ್ಲ, ಇದರ ಅಸ್ಮಿತೆ ಯಾವುದು? ಅದು ಯಾವುದು ಧಾರ್ಮಿಕ ಅಸ್ಮಿತೆನ? ಅದನ್ನೆಲ್ಲ ಮೀರಿದ ಒಂದು ಅಸ್ಮಿತೆ ಈ ದೇಶಕ್ಕಿದೆಯಾ? You never speak. ಮಾಧ್ಯಮ ಆ ರೀತಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿವೆ, ಅದು ತಮ್ಮ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡೋದಕ್ಕಾಗಿ. ಮಾಧ್ಯಮದ ಒಂದು ಬಹುದೊಡ್ಡ ಎಜೆಂಡಾ ಕಾಣ್ತಾ ಇದೆ, ಅದು ಪ್ರಭುತ್ವದ ಜೊತೆಗೆ ಸೇರಿ ಒಂದು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೊರಟಿರುವಂಥ ಒಂದು ಎಜೆಂಡಾ. ಅದು ಪ್ರಭುತ್ವವನ್ನು ಪ್ರಶ್ನಿಸದೇ ಪ್ರಭುತ್ವದ ಪರವಾಗಿ, ನಾನು ಭಾಳ ಸಂದರ್ಭದಲ್ಲಿ ಹೇಳಿದಾಗೆ, ಮಾಧ್ಯಮ ಯಾವತ್ತೂ ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕು, ಅವಾಗ ಜನತಂತ್ರ ಉಳ್ಕೊಳ್ಳುತ್ತೆ ಅಂತ. ಆದರೆ ಇಲ್ಲಿ ಮಾಧ್ಯಮ ಪ್ರಭುತ್ವದ ಪರವಾಗಿ ಕೆಲಸ ಮಾಡ್ತಾ ಇದೆ ಮತ್ತು ಪ್ರಶ್ನಿಸಿದ ಅಧಿಕಾರದಲ್ಲಿ ಇಲ್ಲದಿರುವವ್ರನ್ನ, ಅಧಿಕಾರದಲ್ಲಿ ಇಲ್ಲದಿರುವವರು ಯೋಗ್ಯರು ಅಂತಲ್ಲ, ಅಧಿಕಾರದ ಅವ್ರನ್ನ ಜನ ಅವ್ರಿಗೆ ಶಿಕ್ಷೆ ಕೊಟ್ಟು ದಬ್ಬಿ ಹೊರಗೆ ಕೂಡ್ಸಾಗಿದೆ ಅಲ್ವಾ? ಸೊ ಆ ಕಾರಣಕ್ಕಾಗಿ ನೀವು ಮಾಡಬೇಕಾದ್ದೇನು, ನೀವು ಅಧಿಕಾರದಲ್ಲಿ ಇರುವವರನ್ನು ಪ್ರಶ್ನಿಸಬೇಕಾಗಿದೆ, ಅವರನ್ನು ಕೇಳಬೇಕಾಗಿದೆ, ಅವರ ತಪ್ಪುಗಳನ್ನು ತೋರಿಸ್ಬೇಕಾಗಿದೆ. ಆದರೆ ಇಡೀ ವಾತಾವರಣದಲ್ಲಿ ಆ ತಪ್ಪುಗಳನ್ನು ತೋರಿಸುವುದೇ ಅಪಾಯಕಾರಿಯಾದದ್ದು ಅನ್ನೋದು ಬಂದಿದೆ. ನ್ಯಾಯಾಂಗವನ್ನು ಕನ್ವಿನ್ಸ್ ಮಾಡಿದಿರೋ ಸ್ಥಿತಿ ಇಂಥ ವಿಚಾರದಲ್ಲಿ ಬಂದಿದೆ. ಅದಕ್ಕೆ ಲೇಟೆಸ್ಟು ಅಂತಾದರೆ ನಮ್ಗೆ ಗೊತ್ತಿದೆ ಪ್ರಶಾಂತ್ ಭೂಷಣ್ ಅವರು. ಪ್ರಶಾಂತ್ ಭೂಷಣ್ ಅವ್ರ ಬಗ್ಗೆ ನನಗಂತೂ ಅಪಾರ ಗೌರವ ಇದೆ. ಅವರು ಜನಸಾಮಾನ್ಯರ ವಕೀಲರು, ಜನಸಾಮಾನ್ಯರ ಧ್ವನಿಯಾದವರು. ಯಾರು ತೆಗೆದುಕೊಳ್ಳದಿರುವ ಪ್ರಕರಣಗಳನ್ನ ತೆಗೆದು ನ್ಯಾಯಾಂಗದ ಘನತೆ ಗೌರವವನ್ನು ಎತ್ತಿ ಹಿಡಿಯೋದಕ್ಕೆ ಯತ್ನ ಮಾಡಿದವರು. ಸೊ ಅವರಿಗೆ ಇವತ್ತಿನ ದಿನ ನ್ಯಾಯಾಂಗ ನಿಂದನೆ ಒಂದು ಆರೋಪ ಬಂದಿದೆ. ಸೊ ಅದರ ಬಗ್ಗೆ ಇನ್ನು ತೀರ್ಪು 20ನೇ ತಾರೀಕು ಕೊಡಬೇಕಾಗಿದೆ, ಅವ್ರಿಗೆ ಯಾವ ಶಿಕ್ಷೆ ಅನ್ನೋದು. ಸೊ ಇದೆಲ್ಲ ನನಗೆ ಇದನ್ನು ಗಮನಿಸ್ತಾ ನಾನು ನ್ಯಾಯಾಂಗವನ್ನು ಪ್ರಶ್ನಿಸಲಾರೆ, ನಾವು ಪಾಲಿಸಲೇಬೇಕು. ಸರ್ವೋಚ್ಚ ನ್ಯಾಯಾಲಯದ ಬಗ್ಗೆ ಗೌರವ ಇಟ್ಕೋಬೇಕು, ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಡಬೇಕು. ಆದರೆ ಇಂಥ ಒಂದು ವಾತಾವರಣ ಸೃಷ್ಟಿಯಾಗೋದು ಇದೆಯಲ್ಲ, ಇಡೀ ದೇಶದಲ್ಲಿ ಪ್ರಭುತ್ವದ ವಿರುದ್ಧ ಧ್ವನಿಯನ್ನು ಎತ್ತಕೂಡದು, ಪ್ರಭುತ್ವದ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಎಲ್ಲರೂ ಸಹಕರಿಸಬೇಕು. ಪ್ರಭುತ್ವದ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಯಾರು ಸಹಕರಿಸುವುದಿಲ್ಲವೋ ಅವರು ದೇಶದ್ರೋಹಿಗಳಾಗ್ತಾರೆ, ಅವರು ಸಮಾಜ ವಿದ್ರೋಹಿಗಳಾಗ್ತಾರೆ. ಯಾರು ಪ್ರಭುತ್ವಕ್ಕೆ ಬೆಂಬಲ ನೀಡಲ್ವೋ ಅವರು ಉಗ್ರಗಾಮಿಗಳಾಗಿ ದೇಶದಲ್ಲಿ ಕಾಣೋದಕ್ಕೆ ಪ್ರಾರಂಭ ಆಗಿದ್ದಾರೆ. ಇದು this is the situation ನಾವು.
ಪ್ರಶ್ನಿಸಬಾರದು ಅನ್ನೋದೇ ಪ್ರಜಾಪ್ರಭುತ್ವ ವಿರೋಧಿ ಅಲ್ವಾ?
ಹೌದು, ನೋ. ಸ್ವಾತಂತ್ರ್ಯದ ಅರ್ಥ ಏನು? ಸ್ವಾತಂತ್ರ್ಯದ ಬಹುಮುಖ್ಯವಾದ ಅರ್ಥ ಸ್ವಾತಂತ್ರ್ಯ ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರಶ್ನಿಸುವುದೇ ಆಗಿದೆ. ಜನತಂತ್ರದ ಆರೋಗ್ಯ ನಿಂತಿರುವುದು ಪ್ರಶ್ನಿಸುವುದರಿಂದಲೇ ಆಗಿದೆ. ನಾವು ಯಾವುದೋ ಒಂದು ವರದಿಯನ್ನು ಈ ಸ್ವಲ್ಪ ದಿವಸದ ಹಿಂದೆ ಬಂತು, ಅದು ಮಾಧ್ಯಮ ಸ್ವಾತಂತ್ರ್ಯದಲ್ಲಿ ಯಾವ್ಯಾವುದು ಯಾವ ಸ್ಥಾನದಲ್ಲಿದೆ ವಿಶ್ವದಲ್ಲಿ ಅಂತ. ಸೊ ಅದರ ಪ್ರಕಾರ ಭಾರತ 146ನೇ ಸ್ಥಾನದಲ್ಲಿತ್ತು, ಪಾಕಿಸ್ತಾನ 142ನೇ ಸ್ಥಾನದಲ್ಲಿ ಏನೋ ಇತ್ತು ಅಲ್ವಾ. ಸೊ ಅಮೇರಿಕಾ 40ನೇ ಸ್ಥಾನದಲ್ಲಿ ಏನೋ ಇತ್ತು. ಅಂದರೆ ಒಂದು ಸ್ವಾತಂತ್ರ್ಯದ ನಮ್ಮ ಪರಿಕಲ್ಪನೆ ಇತ್ತಲ್ಲ, ಆ ಪರಿಕಲ್ಪನೆ ಮಾಯವಾಗಿಬಿಟ್ಟು ಇವತ್ತು ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂಥದ್ದು, ಭಿನ್ನ ಧ್ವನಿಗಳ ಎಲ್ಲ ಭಿನ್ನತೆಯನ್ನು ನಾಶಪಡಿಸುವಂಥದ್ದು. ಸ್ವಾತಂತ್ರ್ಯ ಭಿನ್ನತೆಯಲ್ಲಿರುತ್ತೆ. ಭಿನ್ನತೆ, ಭಿನ್ನ ಅಭಿಪ್ರಾಯ ಜನತಂತ್ರದ ಮೂಲ ಗುಣ, ಪ್ರಶ್ನಿಸುವವರು ಇರಲೇಬೇಕು ಅಂತ. ಸೊ ನಾನು ಮೊದಲಿಂದ ಹೇಳ್ತೀನಿ, ಭಾರತೀಯ ಸಂಸ್ಕೃತಿಯಲ್ಲಿ ಮಹಾನ್ ಆಧ್ಯಾತ್ಮವಾದಿಗಳು ಇದ್ದಾಗಲೂ ಕೂಡ ಚಾರ್ವಾಕರಿದ್ದರು. ಚಾರ್ವಾಕರಿಗೆ ಪ್ರಶ್ನಿಸುವ ಅಗತ್ಯ ಇತ್ತು, ಅವಕಾಶ ಇತ್ತು. ಇಲ್ಲಿ ಇವತ್ತು ಪ್ರಶ್ನಿಸುವ ಅವಕಾಶವನ್ನೇ ಮುಗಿಸಲಾಗ್ತಾ ಇದೆ. ಎಲ್ಲರೂ ಸೇರಿಬಿಟ್ಟು ನೀವು ಮಾತನಾಡೋ ಹಾಗಿಲ್ಲ, ಮಾಧ್ಯಮಗಳು ಎಲ್ಲರೂ ಕೂಡ ಒಂದೇ ರೀತಿ ಮಾತನಾಡಬೇಕು, ಒಂದೇ ಧ್ವನಿಯಲ್ಲಿ. ಸೊ ಇಡೀ ಪ್ರಭುತ್ವದ ಬಹುಪರಾಕ್ ಹೇಳುವುದೇ ಜನತಂತ್ರ ಅನ್ನೋ ರೀತಿ ಬಿಂಬಿಸಲಾಗ್ತಾ ಇದೆ. ಸೊ ನೀವು ಪ್ರಶ್ನಿಸುವವ್ರನ್ನ ದೇಶದ್ರೋಹಿ ಅಂತ ಹೇಳಲಾಗ್ತಾ ಇದೆ. ನೀವು ದೇಶದ್ರೋಹಿಗಳು ಅಂತ. ದೇಶದ್ರೋಹಿ ಕಾನೂನೇ ಈಗ ಎಷ್ಟರ ಮಟ್ಟಿಗೆ ಪ್ರಸ್ತುತ ಅನ್ನೋದು ಬೇರೆ ಪ್ರಶ್ನೆ. ಯಾಕೆಂದರೆ ದೇಶ ಪ್ರೇಮ, ದೇಶದ್ರೋಹ ಇದೆಲ್ಲ ಕೂಡ ವ್ಯಾಖ್ಯಾನಗಳು ಬದಲಾದ ಕಾಲಘಟ್ಟ ಇದು. ಆದರೆ ನಮ್ಮಲ್ಲಿ ಅದು ಆಗಿಲ್ಲ. ಸೊ ಆ ಸೆಡಿಷನ್ ಆ್ಯಕ್ಟ್ ಕೂಡ ಉಳ್ಕೊಂಡಿದೆ. ಯಾರ ಮೇಲೆ ಬೇಕಾದ್ರೂ ನೀವು ದೇಶದ್ರೋಹಿ ಅಂತ ಹಾಕ್ಬಿಡ್ಬೋದು. ನೀವು ಹೋಗಿ ಕೂತ್ಕೊಂಡು ಜೈಲಿನ ಒಳಗಡೆ ಮುದ್ದೆ ಮುರ್ಕೊಂಡು ನಂತರ ಬಿಟ್ಟಾಗ ಹೊರಗಡೆ ಬರಬೇಕು ಅನ್ನುವ ಸಿಚುವೇಶನ್ನು ನಿರ್ಮಾಣ ಆಗಿದೆ. ಅದೇ ರೀತಿ ಸ್ವಾತಂತ್ರ್ಯದ ಕಲ್ಪನೆ ಕೂಡ, ಅಬ್ಸಲ್ಯೂಟ್ ಆದ ಸ್ವಾತಂತ್ರ್ಯ ಏನಿರುತ್ತೆ ಮನುಷ್ಯನಿಗೆ ಬಹಳ ಮುಖ್ಯವಾದ್ದು. ಆದರೆ ಎಲ್ಲಿ ಸ್ವಾತಂತ್ರ್ಯ ಸಾಯುತ್ತೀಯೋ ಅಲ್ಲಿ ಜನತಂತ್ರ ಬದುಕಿ ಉಳಿಯಲಾರದು. ಜನತಂತ್ರ ಡೆಮೊಕ್ರಸಿಯ ಮೂಲ ಸತ್ವ ಇರುವುದೇನೆ ಅದು ಪ್ರಶ್ನಿಸುವಂಥ ಒಂದು ವಾತಾವರಣದಲ್ಲಿ ಅದು ಬೆಳೆಯುವುದಲ್ಲಿ ಜನತಂತ್ರ ಪ್ರಶ್ನಿಸುವರಿದ್ದಾಗಲೇ ಬೆಳೆಯುತ್ತೆ. ಅದಿಲ್ಲದಿದ್ದರೆ ಅಧಿಕಾರದಲ್ಲಿರುವವರು ಸರ್ವಾಧಿಕಾರಿ ಆಗ್ತಾರೆ. ಸೊ ಆದರೆ ಈ ಪ್ರಶ್ನಿಸುವವರನ್ನು ಹತ್ತಿಕ್ಕುವ ಈ ಏನು ಯತ್ನಗಳೆಲ್ಲ ನಡೀತವೆ ಅದು ಎಲ್ಲೋ ಸರ್ವಾಧಿಕಾರಿ ಸ್ಥಿತಿಗೆ ನಮ್ಮನ್ನು ಎಳೆದುಕೊಂಡು ಹೋಗ್ತಾ ಇದೆ ಅನ್ನುವ ಅನುಮಾನ, ಆ ಅಪಾಯ ನನಗಂತೂ ಕಾಣ್ತಾ ಇದೆ.
ಇವತ್ತಿನ ಅಪಾಯದ ಮತ್ತೊಂದು ಮುಖ್ಯ ನೆಲೆ ಇರೋದು ರಾಜಕಾರಣದಲ್ಲಿ ಧರ್ಮವನ್ನ ಬೆರೆಸೋದು. ದೇವನೂರು ಮಹಾದೇವ ಒಂದು ಕಡೆ ಹೇಳ್ತಾರೆ, ಧರ್ಮವನ್ನ ಬಳಸಿಕೊಂಡು ಏನು ನಾವು ಅನಾಚಾರ ಮಾಡ್ತೀವಲ್ಲ ಅದು ವ್ಯಭಿಚಾರ ಧರ್ಮಗಳು ಅಂತಾರೆ ಅವ್ರನ್ನ. ಈ ವ್ಯಭಿಚಾರ ಧರ್ಮವೇ ನಿಜವಾದ ಧರ್ಮವನ್ನ ಮರೆಮಾಚಿರುವ ಪರಿಸ್ಥಿತಿಯನ್ನ ನಾವು ಇವತ್ತು ದೇಶದಲ್ಲಿ ಕಾಣ್ತಾ ಇದ್ದೇವಲ್ವಾ?
ಅನುಮಾನನೇ ಇಲ್ಲ. ದೇವನೂರು ಅವರು ಒಂದು ರೀತಿಯ ಸಂತ ಅವರು ಅಲ್ವಾ. ಭಾಳ ಮುಖ್ಯವಾದ ಮಾತನ್ನು ದೇವನೂರು ಮುಖ್ಯವಾದ ಸಂದರ್ಭಗಳಲ್ಲಿ ಆಡ್ತಾರೆ. ನೀವು ಈ ದೇಶದಲ್ಲಿ ನೋಡ್ತಾ ಇರಿ, ನಾನು ಈ ಸಂಘ ಪರಿವಾರದ ಜನ ಈಗ ಮೊನ್ನೆ ಎಲ್ಲ ಅಪ್ಡೇಟ್ ಮಾಡೋದು ನೋಡ್ತಾ ಇದ್ದೆ. ಈ ಡಿ ಜಿ. ಹಳ್ಳಿ ಮೇಲೆ ಯಾರೋ ಒಬ್ಬರು ಕರೆ ಕೊಡ್ತಾಯಿದ್ರು. ಸೊ ನೀವು ಮತ್ತೆ ಯಾರು ದೇಶದ್ರೋಹಿಗಳಿದ್ದಾರೆ ಅವ್ರ ಹತ್ರ ತರಕಾರಿ ಖರೀದಿ ಮಾಡೋದಕ್ಕೆ ಹೊರಟಿದ್ದೀರಿ, ಎಚ್ಚರ ಅಂತ. ಅವ್ರ ಪ್ರಕಾರ ಒಂದು ಸಮುದಾಯವೇ ದೇಶದ್ರೋಹಿಗಳು ಅಂತ ಕರೆಯುವಂಥದ್ದು. ಸೊ ಆ ಮೂಲಕ ಆ ರೀತಿಯ ಪ್ರಚಾರಗಳನ್ನು ನಡೆಸ್ತಾ ಇರೋದು. ಈ ಸಂದರ್ಭದಲ್ಲಿ ನಮಗೂ ಎಚ್ಚರಿಕೆ ಬೇಕು, ಅಲ್ಪಸಂಖ್ಯಾತರಿಗೆ ಎಚ್ಚರಿಕೆ ಬೇಕು, ಬಹುಸಂಖ್ಯಾತರ ಮನಸ್ಸನ್ನು ಸತ್ಯದೆಡೆಗೆ ಸೆಳೆಯುವಂತಾಗಬೇಕು. ಒಂದು ಸಮುದಾಯದವರು ಎಲ್ಲರೂ ಕೂಡ ದೇಶದ್ರೋಹಿಗಳಾಗಿರೋಕ್ಕೆ ಸಾಧ್ಯ ಇಲ್ಲ. ದೇಶದ್ರೋಹಿಗಳು ಎಲ್ಲ ಸಮುದಾಯದಲ್ಲೂ ಇರ್ತಾರೆ. ಮುಸ್ಲಿಮರಲ್ಲೂ ದೇಶದ್ರೋಹಿಗಳಿದ್ದಾರೆ, ಹಿಂದೂಗಳು ಇದ್ದಾರೆ. ಈಗ ಸಿಕ್ಕಿರೋ ನೀವು ಪ್ರಕರಣಗಳನ್ನು ನೋಡಿದರೆ ಪಾಕಿಸ್ತಾನಕ್ಕೆ ಮಿಲಿಟರಿ ದಾಖಲೆಗಳನ್ನು ಕೊಟ್ಟಂಥವರ ಇದನ್ನು ನೋಡಿದರೆ ಅದರಲ್ಲಿ ಅತಿ ಹೆಚ್ಚು ಹಿಂದೂಗಳು ಇದ್ದಾರೆ. ಆದ್ದರಿಂದ ದೇಶದ್ರೋಹಕ್ಕೆ ಹಿಂದೂ ಮುಸ್ಲಿಂ ಅನ್ನುವ ವ್ಯತ್ಯಾಸ ಇಲ್ಲ, ಎಲ್ಲ ಧರ್ಮದಲ್ಲೂ ಇರ್ತಾರೆ. ಇದನ್ನು ಹೇಳಬೇಕಾಗಿದೆ. ಅದರ ಜೊತೆಗೆ ನನಗಿರುವ ಕಳಕಳಿ, ಈಗ ಮುಸ್ಲಿಮರು ಏನು ಮಾಡಬೇಕು ಅಂತ. ಅವರು ಈಗ ಈ KG ಹಳ್ಳಿ ಅಂತ ಘಟನೆಯ ಮೂಲಕ ತಮ್ಮನ್ನು ಟಾರ್ಗೆಟ್ ಮಾಡೋದಕ್ಕೆ ಇನ್ನಷ್ಟು ಅವಕಾಶ ಕೊಟ್ಟರಲ್ಲಿ ರಾಜಕಾರಣಕ್ಕೆ ಕಾರಣ ಆಗಿ. ಅದಕ್ಕೆ ಮುಸ್ಲಿಂ ನಾಯಕತ್ವ ಕೂಡ ಅದರದ್ದು ಕಾರಣ ಅಂತ ನನಗೆ ಅನಿಸುತ್ತೆ. ಮುಸ್ಲಿಂ ರಾಜಕಾರಣಿಗಳು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾಗಿತ್ತು. ಅಲ್ಲಿ ಕಾರ್ಪೊರೇಟರ್ಗಳು, ಶಾಸಕರು, ಇನ್ನೊಬ್ಬರು. ಸೊ ಅದಿಲ್ಲದೇನೆ ಅವರು ಎಲ್ಲರೂ ಕೂಡ ಇದನ್ನು ಬಳಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದು, ಬಳಸಿಕೊಳ್ಳೋದಕ್ಕೆ ಹೊರಟಿದ್ದು, ಅದು ಈ ಸ್ಥಿತಿಗೆ ತಂದಿಟ್ಟಿದೆ, ಸಮಾಜವನ್ನು ಒಡೆದಿದೆ. ಈ ರೀತಿಯ ಮನಸ್ಸು ಹೆಚ್ಚು ಪ್ರಬಲವಾಗ್ತಾ ಇದೆ. ಜನತಂತ್ರ ಗಂಡಾಂತರದಲ್ಲಿ ಇದೆ, ಇಂಡಿಯಾದ ಡೆಮೋಕ್ರಸಿ ಗಂಡಾಂತರದಲ್ಲಿದೆ, ಇಂಡಿಯಾದ ಬಹುತ್ವ ಅದು ಗಂಡಾಂತರದಲ್ಲಿದೆ. ಹೀಗಾಗಿ ನಾವೆಲ್ಲ ಗಂಡಾಂತರದಲ್ಲಿದ್ದೀವಿ ಅಂತ ನನಗೆ ಅನಿಸುತ್ತೆ ಗೌಡ್ರೆ.
ನಿಜ. ಇಂಥ ಗಂಡಾಂತರದ ಹೊತ್ತಲ್ಲಿ ಅಸ್ಮಿತೆ ಅಸ್ಮಿತೆ ಅಂತ ಮಾತಾಡುವವರು ಮನುಷ್ಯತ್ವದ ಅಸ್ಮಿತೆಯನ್ನ ತಮ್ಮೊಳಗೆ ತಾವು ಕಂಡುಕೊಳ್ಳಬೇಕಾದ ಅಗತ್ಯ ಇದೆ ಅಂತ ಹೇಳ್ತಾ ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ಎಸ್ ಗೌಡ್ರೆ, ತಮಗೂ ಧನ್ಯವಾದ. ತಾವು ಬಹಳ ಮುಖ್ಯವಾದ ಮಾತನ್ನು ಹೇಳಿದರೆ, ಮನುಷ್ಯತ್ವದ ಅಸ್ಮಿತೆ ಅದೇ ಈ ದೇಶದ ಜೀವಜಲ. ಈ ದೇಶದಲ್ಲಿರುವುದು ಮನುಷ್ಯತ್ವವೇ ಆಗಿದೆ. ನಮ್ಮ ಪರಂಪರೆ ಅಂದರೆ ಮನುಷ್ಯತ್ವದ ಪರಂಪರೆ, ನಮ್ಮ ಪರಂಪರೆ ಅಂದರೆ ಮಾನವೀಯತೆಯ ಒಂದು ಪರಂಪರೆ. ಅದನ್ನು ಮೀರಿ ಇವತ್ತು ಇದೆಯಲ್ಲ ಯಾವುದು ಅಸ್ಮಿತೆ ಅಂತ ಹೇಳ್ತಾ ಸುಳ್ಳುಗಳನ್ನು, ಭ್ರಮೆಗಳನ್ನು ಸೃಷ್ಟಿಸ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾಗಿದೆ, ದೇಶವನ್ನು ಗಂಡಾಂತರದಿಂದ ಪಾರು ಮಾಡಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಸಂವಾದವನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.